ನಿಮ್ಮನೆ ನಿಮ್ಮನೆ ಹೆಣ್ಮಕ್ಳು ಲೇಟ್ ಆಗ್ ಬಂದ್ರೆ ನಿಮಗೆ ಎಷ್ಟ್ ಭಯ ಇರುತ್ತೆ? ನಮ್ಮನೆ ನಮ್ಮ ಅಪ್ಪ ಅಮ್ಮಂಗೂ ಹೆಣ್ಮಕ್ಳು ಲೇಟ್ ಆಗೋದ್ರೆ ಅಷ್ಟೇ ಭಯ ಇರುತ್ತೆ. ಹೇಳ್ತೀನಿ ಅನ್ಕೊಳ್ರಿ.
ಹೆಣ್ಮಕ್ಳು ಲೇಟ್ ಆಗಿ ಹೋದ್ರೆ ಬರೇ ಇದನ್ ಕೇಳ್ತಾವ್ರೆ, ಎಲ್ಲಿ ಹೋಗಿದ್ದೆ, ಎತ್ ಹೋಗಿದ್ದೆ ಅಂತ. ಇದೆ ಮನೆ ಪ್ರಾಬ್ಲಮ್ ಅಂದ್ರೆ ಇದೇನೆ ಫಸ್ಟ್.
ಇವ್ರು ಮಾಡೋ ಪ್ರಾಬ್ಲಮ್ ಈಗ ಮನೆಗೆಲ್ಲ ಬೈಸ್ಕೋಬೇಕು ನಾವು.
ಸರ್ ಯಾವಾಗ ಬರ್ತೈತೆ? ಬರೀ ಇದನ್ನೇ ಡೈಲಿ ಡೈಲಿ ನಾಲ್ಕು ಕಾಲ್ ಬಸ್ಸು.
ಅಣ್ಣ, ಡೈಲಿ ನಾಲ್ಕು ನಾಲ್ಕು ಕಾಲ್ಗೆ ಇರೋದು.
ಇವತ್ತಷ್ಟೇ, ಇವತ್ತು ಗಲಾಟೆ ಮಾಡಿದೀವಲ್ಲ ಅದಕ್ಕೆ ಮಾತಾಡ್ತಾವ್ರ ಅಷ್ಟೇ. ನಾಳಿಕೆ ನಾಳಿಕ್ ಇದೇ ರಾಗ, ನಾಳಿಕ್ ಇದೇ ರಾಗ. ಅವ್ರು ಮಳೆ ಬತ್ತಿದ್ರೆ ಅವ್ರಿಗೆ ರಘು ಶಾಪೆ ಕೊಟ್ಬಿಡ್ಬೇಕಂತೆ ಮನೆಗೆ ಮಕ್ಕೆ, ನಾವೇ ಮನೆಯಿಂದ ತಂದ್ಕೊಂಡ್ ಕೊಡ್ಬೇಕಂತೆ. ಅವರೇ ಹೇಳ್ತವ್ರೆ ಎಲ್ಲ. ಅವತ್ ಫೋನ್ ಮಾಡಿದ್ಕೆ ಬ್ಲಾಕಿಗೆ ಹಾಕ್ಬಿಟ್ಟವ್ರೆ ನಂಬರ್ ನಮ್ದ. ಇಂಥರಿದ್ರೆ ಏನು, ಇದು ಫಸ್ಟ್ ಡಿಪೋ ಮ್ಯಾನೇಜರ್ ಅವ್ರನ್ನ, ಅವ್ರು ಡಿಪೋದಾರ ಯಾರೋ ಇದಾರಲ್ಲ ಅವ್ರನ್ನ ಕಿತ್ತಾಕ್ಬೇಕು ಫಸ್ಟ್. ನಮ್ ಶಿರಾ ಡಿಪೋನ ಅವ್ರು ಕಿತ್ತಾಕಿರೆ ನಮ್ ಕರೆಕ್ಟಾಗಿ ಇರುತ್ತೆ ಶಿರಾ ಡಿಪೋ. ಫಸ್ಟ್ ಆ ಕೆಲಸ ಮಾಡ್ಬೇಕು. ಶಾಸಕರಲ್ಲಿ ಮನವಿ ಹೇಳೋದಂದ್ರೆ ಅವ್ರನ್ನ ಕಿತ್ತಾಕ್ರಿ ಫಸ್ಟ್ ಅಂತ ಹೇಳ್ತೀವಿ ನಾವು ಅಷ್ಟೇ.
ಬಸ್ಸಿನ ವ್ಯವಸ್ಥೆ ಬಗ್ಗೆ ಹೇಳಪ್ಪ.
ಬಸ್ ವ್ಯವಸ್ಥೆ ಕರೆಕ್ಟ್ ಟೈಮ್ ಟೈಮಿಗೆ ಕರೆಕ್ಟಾಗಿ ಬರ್ಲಿ ಸಾಕು ನಮಗೆ. ಎಂಟೂವರೆ ಗಾಡಿ ಐತೆ ಚಿಕ್ಕರ ಗಾಡಿ ಬೆಳಿಗ್ಗೆ, ಆ ಟೈಮಿಗೆ ಬಂದ್ರೆ ನಮ್ಮ ಕಾಲೇಜ್ ಹುಡುಗರಿಗೆಲ್ಲ ಕರೆಕ್ಟಾಗಿ ಟೈಮಿಂಗ್ ಆಗುತ್ತೆ. ತಿರ್ಗಾ ಮೂರು ಮುಕ್ಕಾಲ್ಗೆ ಐತೆ, ಅದು ಬರುತ್ತೆ. ನಾಲ್ಕು ಕಾಲ್ದು ಕರೆಕ್ಟ್ ಟೈಮಿಗೆ ಬರಲ್ಲ, ಹಿಂದ್ ಹಿಂಗಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಹುಡುಗರು ಎಲ್ಲ ಇದು ಮಾಡ್ತಾರೆ.
ಸರ್, ನಮಗೆ ಟೈಮಿಗೆ ಬಸ್ ಸರಿಯಾಗಿ ಬಸ್ ಇಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ಬೆಳಗ್ಗೆ ಎಂಟ್ ಗಂಟೆ ಬರೋ ಗಾಡಿ ಹನ್ನೊಂದ್ ಗಂಟೆ ಅಷ್ಟೊತ್ತಿಗೆ ಬರುತ್ತೆ. ಕಾಲೇಜಿಗೆ ಹೋಗ್ಬೇಕಂದ್ರೆ ನಾವ್ ಎಲ್ಲ ಸಿ ಹೋಗ್ಬೇಕು. ಸಾಯಂಕಾಲ ಬಿಡ್ರಿ ಅಂದ್ರೆ ಬಿಡಲ್ಲ. ನಾವ್ ಎಲ್ಲಿಗೆ ಹೋಗ್ಬೇಕು? ಎಲ್ಲ ಹೆಣ್ಮಕ್ಳೇ ತಾನೇ ಇರೋದು.
ಯಾವ ಊರಿಗೆ ಹೋಗ್ಬೇಕಮ್ಮ?
ಚಿಕ್ಕಾರಾರ.
ಅಲ್ಲಿ ಬಸ್ ನಿಲ್ಸಲ್ವಾ?
ನಿಲ್ಸೋದಲ್ಲ ಸರ್, ಬಿಡ್ತಾನೆ ಇಲ್ಲ ಬಸ್ ನೀಟಾಗೆ. ಅಲ್ಲಿ ಟಿ ಸಿ ಹತ್ರ ಹೋಗಿ ಕೇಳಿದ್ರೆ ಅವರು ನೀಟಾಗಿ ರೆಸ್ಪಾನ್ಸ್ ಮಾಡಲ್ಲ.
ಮೊದ್ಲೆಲ್ಲ ಬಸ್ ಇತ್ತಾ?
ಹಾ, ಬರ್ತಿತ್ತೆ ಸರಿ. ಏನೋ ಒಂದ್ ವಾರದಿಂದ ಬರ್ತಾನೆ ಇಲ್ಲ ಬಸ್ಸು ನೀಟಾಗೆ.
ನಿಮ್ಗೆ ಎಷ್ಟು ಕಷ್ಟ ಆಗುತ್ತೆ ಬಸ್ ಬರ್ಲಿಲ್ಲ ಅಂದ್ರೆ?
ಬೆಳಗ್ಗೆ ಹೊತ್ತು ಕ್ಲಾಸಿಗೆ ಹೋಗಕ್ಕಾಗಲ್ಲ ನಾವು. ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಕ್ಲಾಸಿಗೆ ಹೋಗೋದಕ್ಕೆ. ಅಲ್ಲಿ ಕ್ಲಾಸಲ್ಲಿ ಬೈತಾರೆ, ನಾವು ಹೊಡ್ಸ್ಕೊಂಡು ಹೊರಗೆ ನಿಲ್ಕೋಬೇಕು.
ಈಗ ಏನ್ ಮಾಡ್ಬೇಕಂತ ನಮ್ಮ
ಸರ್, ನಮಗೆ ಬಸ್ ಬಿಡೋವರೆಗೂ ನಾವು ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ ಸರ್. ಇಲ್ಲ ಡಿಪೋ ಮ್ಯಾನೇಜರ್ ಯಾರಿದ್ದಾರೆ ಅವ್ರು ಬರಕ್ ಹೇಳಿ ಸರ್ ಇಲ್ಲಿಗೆ.
ಶಾಸಕರು ಜಯಚಂದ್ರ ಅವರು, ಅವ್ರಿಗೆ ಏನ್ ಹೇಳ್ತೀರಾ?
ಅವ್ರನ್ನು ಕರೆಸ್ರಿ ಸರ್, ಹೇಳ್ತೀವಿ. ನಮಗೆ ಯಾಕೆ ಅವ್ರ ಮಕ್ಳಿಗೆ ಬಸ್ ಇಲ್ಲ ಅಂದಾಗ ಅವ್ರು ಬಿಡ್ಸಿಲ್ವಾ ನಮಗೆ? ಅವ್ರು ನಾವು ಅವ್ರ ಮಕ್ಳೇ ತಿಂತಾನೆ ತಾನೇ. ಬಂದ್ ಬಿಡಿಸ್ಲಿ ಹೇಳಿ ಸರ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.